ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ ನಾವು ಮಂಡಲದ ಹಾವಿನ ಬಗ್ಗೆ ಇರುವಂಥ ಕೆಲವು ಇಂಟ್ರೆಸ್ಟಿಂಗ್ ಫ್ಯಾಕ್ಟನ್ನು ತಿಳಿದುಕೊಳ್ಳೋಣ. ಯಾಕಂದರೆ ಈ ಹಾವು ವಿಷಪೂರಿತ ಹಾವು. ಈ ಹಾವು ಕಚ್ಚಿದ ಜಾಗದಲ್ಲಿ ಕೊಳೆತು ಹೋಗುತ್ತದೆ. ಹಳ್ಳಿಗಳಲ್ಲಿ, ಊರಿನಲ್ಲಿ ಹಳೆಯ ಜನರು ಒಂದು ಮಾತು ಹೇಳ್ತಾ ಇದ್ರು, ಮಂಡಲದ ಹಾವನ್ನ ಕೊಂದ ಮೇಲೆ ಅದನ್ನ ಬೆಂಕಿ ಹಚ್ಚಿ ಸುಡಬೇಕು ಅಂತ, ಇಲ್ಲದಿದ್ರೆ ಅದರ ಮೈಯಿಂದ ಹಾವು ಮರಿಗಳು ಹುಟ್ಟುತ್ತವೆ ಅಂತ. ಇದು ಕೇಳೋಕೆ ಭಯಾನಕವಾಗಿಯೂ ಅಚ್ಚರಿಯಾಗಿಯೂ ಅನ್ಸುತ್ತೆ. ಆದರೆ ಪ್ರಶ್ನೆ ಏನಂದ್ರೆ, ಇದು ಸತ್ಯನಾ ಅಥವಾ ಮೂಢನಂಬಿಕೆನಾ? ಇಂದು ಈ ವಿಡಿಯೋದಲ್ಲಿ ನಾವು ಇದರ ಬಗ್ಗೆ ಅಥವಾ ಈ ನಂಬಿಕೆ ಹಿಂದೆ ಇರುವ ವೈಜ್ಞಾನಿಕ ಸತ್ಯವನ್ನು ತಿಳಿದುಕೊಳ್ಳೋಣ. ಜನರಲ್ಲಿ ಇದೇಕೆ ಹರಡಿತು ಮತ್ತು ನಿಜವಾಗಿಯೂ ಹಾವು ಸತ್ತ ಮೇಲೆ ಮರಿಗಳು ಹುಟ್ಟುತ್ತವೆ ಎಂಬುದನ್ನ ಸಂಪೂರ್ಣವಾಗಿ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಇರ್ತದೆ. ಹಾಗಾಗಿ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲನ್ನು Subscribe ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾವೀಗ ಮೊದಲನೇದಾಗಿ ಜನಪ್ರಚಲಿತ ನಂಬಿಕೆಯ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಊರುಗಳಲ್ಲಿ, ಹಳ್ಳಿಗಳಲ್ಲಿ ಪೀಳಿಗೆಯಿಂದ ಬಂದಿರುವ ಒಂದು ಮಾತು ಇದೆ. ಯಾಕಂದ್ರೆ ಹಾವನ್ನು ಕೊಂದ ಮೇಲೆ ಅದನ್ನ ಬೆಂಕಿ ಹಚ್ಚಿ ಸುಟ್ಟು ಬಿಡಬೇಕು, ಸುಡದೆ ಬಿಟ್ಟರೆ ಅದರ ಮೈಯಿಂದ ಹಾವು ಮರಿಗಳು ಹುಟ್ಟುತ್ತವೆ ಅಂತ. ಈಗಲೂ ಕೂಡ ಎಲ್ಲಾದರೂ ಮಂಡಲದ ಹಾವು ಕಂಡರೆ ಅದನ್ನ ಕೊಂದರೆ ಅದನ್ನ ಸುಡಲೇಬೇಕು ಅಂತ ಹೇಳ್ತಾರೆ. ಯಾಕೆ ಗೊತ್ತಾ? ಹಳೆ ಕಾಲದಲ್ಲಿ ಈ ನಂಬಿಕೆ ಎಷ್ಟು ಗಟ್ಟಿಯಾಗಿ ಜನರ ಮನಸ್ಸಿನಲ್ಲಿ ಬೇರೂರಿತು ಅಥವಾ ಹಿಡಿದಿತ್ತೋ, ಯಾರಾದರೂ ಹಾವನ್ನ ಕೊಂದಾಗಲೆಲ್ಲ ಆ ಹಾವನ್ನ ಸುಟ್ಟು ಹಾಕ್ತಿದ್ದರು. ಜನರಿಗೆ ಇದು ಕೇವಲ ಎಚ್ಚರಿಕೆ ಮಾತು ಅಲ್ಲ, ನಿಜವಾಗಿಯೂ ಹಾವು ಮರಿಗಳು ಹುಟ್ಟುತ್ತವೆ ಅನ್ನೋ ಭಯವೇ ಇದ್ದು, ಅದೇ ಕಾರಣಕ್ಕೆ ಹಾವಿನ ಬಗ್ಗೆ ಇನ್ನಷ್ಟು ಮೂಢನಂಬಿಕೆಗಳು ಕೂಡ ಗ್ರಾಮೀಣ ಜನರಲ್ಲಿ ಹರಡಿಕೊಂಡವು. ಈಗ ವೈಜ್ಞಾನಿಕ ಸತ್ಯ, ಇದರ ಹಿಂದೆ ಇರುವಂತ ವೈಜ್ಞಾನಿಕ ಕಾರಣವನ್ನ ನೋಡೋಣ. ಹಾವು ಸತ್ತ ಮೇಲೆ ಅದರ ಮೈಯಿಂದ ಮರಿಗಳು ಹುಟ್ಟುತ್ತವೆ ಎಂಬ ನಂಬಿಕೆ ಹಲವು ವರ್ಷಗಳಿಂದ ಜನರಲ್ಲಿ ಹರಡಿಕೊಂಡಿದೆ. ಆದರೆ ವಿಜ್ಞಾನವು ಇದನ್ನು ಖಂಡಿಸುತ್ತದೆ. ಹಾವುಗಳು ಎರಡು ರೀತಿಯಲ್ಲಿ ಸಂತಾನೋತ್ಪತ್ತಿ ಮಾಡ್ತವೆ. ನಂಬರ್ ಒನ್, ಮೊಟ್ಟೆ ಇಡುವ ಹಾವುಗಳು. ಇವುಗಳನ್ನ ವೈಜ್ಞಾನಿಕವಾಗಿ ಓವಿಪರೋಸ್ ಅಂತ ಕರೀತಾರೆ. ಇವು ನೆಲದಲ್ಲಿ ಮೊಟ್ಟೆ ಇಡುತ್ತವೆ. ಕೆಲವೊಮ್ಮೆ ಹೆಣ್ಣು ಹಾವು ಸುಮಾರು ಹತ್ತರಿಂದ ನೂರು ಮೊಟ್ಟೆಗಳನ್ನ ಇಡುವ ಸಾಮರ್ಥ್ಯ ಹೊಂದಿರುತ್ತದೆ. ಈ ಮೊಟ್ಟೆಗಳು ಕೆಲವು ವಾರಗಳಲ್ಲಿ ಹೊರಗೆ ಬಂದು ಮರಿಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ಇನ್ನು ನಂಬರ್ ಟು, ನೇರವಾಗಿ ಮರಿಗಳನ್ನ ಜನ್ಮ ನೀಡುವ ಹಾವುಗಳು. ಇವುಗಳಿಗೆ ವಿವಿಪರೋಸ್ ಅಂತ ವೈಜ್ಞಾನಿಕ ಹೆಸರಿನಿಂದ ಕರೀತಾರೆ. ಕೆಲವು ಹಾವುಗಳು, ವಿಶೇಷವಾಗಿ ವಿಷರಹಿತ ಜಾತಿಗಳು, ಮರಿಗಳನ್ನ ನೇರವಾಗಿ ಜನ್ಮ ನೀಡುತ್ತವೆ. ಇದರರ್ಥ ಅವುಗಳಲ್ಲಿ ಮಗುಗಳು ಹೊಟ್ಟೆಯಲ್ಲೇ ಬೆಳೆಯುತ್ತವೆ. ನಂತರ ತಾಯಿ ಅವು ಹಾವುಗಳನ್ನ ಬಾಯಿಂದ ಅಥವಾ ತನ್ನ ಜೀರ್ಣಾಂಗದಿಂದ ಹೊರತೆಗೆದು ಬಿಡುತ್ತದೆ. ಆದರೆ ಈ ಎರಡು ವಿಧಾನಗಳು ಕೇವಲ ಬದುಕಿರುವ ಹಾವುಗಳಿಂದ ಅಥವಾ ಜೀವಂತವಿರುವ ಹಾವುಗಳಿಂದ ಮಾತ್ರ ಈ ಕ್ರಿಯೆ ನಡೆಯುತ್ತದೆ ಅಥವಾ ಸಂಭವಿಸುತ್ತದೆ. ಸತ್ತ ಹಾವಿನಿಂದ ಮರಿಗಳು ಹೊರಬರುವುದೇ ಇಲ್ಲ. ಸತ್ತ ದೇಹದಲ್ಲಿ ಜೀವವಿರುವ ಕ್ರಿಯೆಗಳು ನಡೆಯುವುದೇ ಇಲ್ಲ. ಆದ್ದರಿಂದ ವೈಜ್ಞಾನಿಕವಾಗಿ ನೋಡಿದರೆ ಸತ್ತ ಹಾವಿನ ಮೈಯಿಂದ ಮರಿಗಳು ಹುಟ್ಟುತ್ತವೆ ಅನ್ನುವುದು ನಿಖರವಾಗಿ ತಪ್ಪು ಕಲ್ಪನೆ. ಈಗ ಈ ಭ್ರಮೆ ಹೇಗೆ ಬಂದಿತ್ತು?
ಈ ತಾತ್ವಿಕ ತಪ್ಪು ನಂಬಿಕೆ ಎಲ್ಲಿ ಹುಟ್ಟಿತು? ಇದಕ್ಕೆ ಇತಿಹಾಸ ಹಾಗೂ ಅನ್ಯ ಕಾರಣಗಳಿವೆ. ಕೆಲವು ಸಂದರ್ಭಗಳಲ್ಲಿ ಹೆಣ್ಣು ಹಾವು ಗರ್ಭಿಣಿಯಾಗಿರಬಹುದು. ಅದರ ದೇಹದಲ್ಲಿ ಈಗಾಗಲೇ ಮೊಟ್ಟೆಗಳು ಅಥವಾ ಬೆಳೆದ ಮರಿಗಳು ಇರ್ತವೆ. ಹಾವನ್ನ ಕೊಂದ ನಂತರ ಅವು ಹೊರಗೆ ಬರಬಹುದು. ಜನರು ಇದನ್ನು ಕಂಡು ಸತ್ತ ಹಾವಿನಿಂದ ಮರಿಗಳು ಹೊರಬಂದವು ಅಂತ ನಂಬುವ ಸಾಧ್ಯತೆ ಇದೆ. ಕೆಲವೊಮ್ಮೆ ಸತ್ತ ಮೇಲೆ ಅದರ ಮೈ ಮೇಲೆ ಅಥವಾ ಹೊಟ್ಟೆ ಒಳಗೆ ಹುಳುಗಳು ಬೆಳೆಯುತ್ತವೆ. ನೈಸರ್ಗಿಕ ನಾಶದ ಕ್ರಿಯೆ ಅಂತ ಕರೀತಾರೆ ಈ ಪ್ರಕ್ರಿಯೆಯನ್ನ. ಈ ಹುಳುಗಳನ್ನ ಜನರು ಹಾವು ಮರಿಗಳು ಎಂದು ಕೂಡ ತಪ್ಪಾಗಿ ಅರ್ಥ ಮಾಡಿಕೊಳ್ಳಬಹುದು. ಇನ್ನು ಜನರಲ್ಲಿ ಹಾವಿನ ಬಗ್ಗೆ ತುಂಬಾ ಭಯ ಹಾಗೂ ಗೌರವ ಇದ್ದದ್ದು ಈ ರೀತಿಯ ನಂಬಿಕೆಗಳನ್ನ ಬೆಳೆಸಲು ಕಾರಣವಾಯಿತೆಂದು ಭಾವಿಸಬಹುದು. ಹಾವು ಒಂದು ದೇವತ್ವವನ್ನ ಹೊಂದಿರುವ ಪ್ರಾಣಿ ಎಂಬ ನಂಬಿಕೆ ಇದೆ. ಅದರ ಸತ್ತ ದೇಹವನ್ನ ಶ್ರದ್ಧೆಯಿಂದ ಕಾಣುವಂತೆ ಮಾಡಿದೆ. ಆದರೆ ಇದು ಜನರಲ್ಲಿರುವ ಒಂದು ಭ್ರಮೆಯ ನಂಬಿಕೆ ಆಗಿದೆ. ಇನ್ನು ಸುಡಬೇಕೆಂಬ ನಂಬಿಕೆ. ಜನಪ್ರಿಯ ನಂಬಿಕೆಯ ಪ್ರಕಾರ ಮಂಡಲದ ಹಾವನ್ನು ಕೊಂದ ನಂತರ ಅದನ್ನು ಸುಡಬೇಕು, ಇಲ್ಲದಿದ್ದರೆ ಅದರ ದೇಹದಿಂದ ಮರಿಗಳು ಹೊರಬರುತ್ತವೆ ಅಥವಾ ಅದು ಮತ್ತೊಮ್ಮೆ ಜೀವ ಪಡೆದು ಪ್ರತೀಕಾರ ಮಾಡುತ್ತದೆ ಎಂಬ ಭಯ. ಈ ನಂಬಿಕೆಯು ಮೂಢನಂಬಿಕೆಯಿಂದ ಹುಟ್ಟಿದ್ದು. ವೈಜ್ಞಾನಿಕವಾಗಿ ಮಾನವೀಯವಾಗಿಯೂ ಯಾವುದೇ ಪೂರಕ ಮಾಹಿತಿ ಇಲ್ಲ. ಹಾವನ್ನ ಸುಡಬೇಕೆಂಬ ಅನಿವಾರ್ಯತೆ ಇರುವುದಿಲ್ಲ. ಹಾವು ಸಹ ಇತರ ಎಲ್ಲ ಪ್ರಾಣಿಗಳಂತೆ ಅದು ಸತ್ತ ನಂತರ ಅದರ ದೇಹವು ನೈಸರ್ಗಿಕವಾಗಿ ಅದು ಮಣ್ಣಾಗಿ ಹೋಗುತ್ತದೆ. ಹಾವುಗಳ ಬಗ್ಗೆ ಅನೇಕ ನಂಬಿಕೆಗಳು ಭಯದಿಂದ ಹುಟ್ಟಿವೆ. ಸತ್ತ ಹಾವು ಸುಡದಿದ್ದರೆ ಅದು ಮರಿ ಮಾಡಬಹುದು ಅಥವಾ ಹಾವು ತಾಳ್ಮೆಯಿಂದ ಅದು ಸೇಡು ತೀರಿಸಿಕೊಳ್ಳುತ್ತೆ ಇತ್ಯಾದಿ ನಂಬಿಕೆಗಳು ವೈಜ್ಞಾನಿಕವಾಗಿ ಸಾಬೀತಾಗಿಲ್ಲ. ಇವು ಕೇವಲ ಕತೆಗಳ ಮೂಲಕ ಮೂಡಿದ ಭಾವನೆಗಳು ಮಾತ್ರ. ಆದ್ದರಿಂದ ಹಾವು ಸತ್ತ ಮೇಲೆ ಸುಡಬೇಕು ಎಂಬುದು ನಮ್ಮ ಭಾವನೆ ಅಥವಾ ಸಂಸ್ಕೃತಿಯ ಭಾಗವಾಗಿದ್ದರೂ ವಿಜ್ಞಾನದ ದೃಷ್ಟಿಯಿಂದ ಇದು ಅಗತ್ಯವಲ್ಲ. ಇನ್ನು ಕೊನೆಯದಾಗಿ ನೋಡೋದಾದರೆ ಈ ಎಲ್ಲ ವಿವರಗಳ ನಂತರ ಒಂದು ಮಾತು ಸ್ಪಷ್ಟವಾಗುತ್ತದೆ. ಹಾವನ್ನು ಸುಡಬೇಕು, ಇಲ್ಲದಿದ್ದರೆ ಅದರ ದೇಹದಿಂದ ಮರಿಗಳು ಹುಟ್ಟುತ್ತವೆ ಎಂಬುದು ಹಂಡ್ರೆಡ್ ಪರ್ಸೆಂಟ್ ಮೂಢನಂಬಿಕೆ. ಇನ್ನು ವಿಜ್ಞಾನ ಸ್ಪಷ್ಟವಾಗಿ ಹೇಳೋದೇನು ಅಂದರೆ ಸತ್ತ ಹಾವು ಮರಿಗಳನ್ನ ಜನ್ಮ ನೀಡಲು ಅಥವಾ ಹುಟ್ಟಿಸಲು ಅಸಾಧ್ಯ ಅಂತ. ಇನ್ನು ಹಾವು ತನ್ನ ಜೀವಿತಾವಧಿಯಲ್ಲೇ ಸಂತಾನೋತ್ಪತ್ತಿ ಮಾಡುತ್ತದೆ ಅಂತ. ಇನ್ನು ಸತ್ತ ದೇಹದಿಂದ ಹೊರಬರುವ ಯಾವ ಜೀವಿಗಳು ಹಾವು ಮರಿಗಳು ಅಲ್ಲ ಅಂತ ಹೇಳುತ್ತೆ. ಅಂತೆಯೇ ಹಾವನ್ನು ಸುಡಬೇಕೆಂಬ ನಂಬಿಕೆ ಕೂಡ ಅಂತರಂಗದಲ್ಲಿರುವ ಭಯದಿಂದ ಹುಟ್ಟಿದ ಕಲ್ಪನೆ. ಇನ್ನು ಮುಂದೆ ನಾವು ಎಂಥ ನಂಬಿಕೆಯನ್ನಾದರೂ ಪರಿಶೀಲಿಸಿ ವಿಜ್ಞಾನ, ತರ್ಕ ಮತ್ತು ಪ್ರಾಣಿಗಳ ಮಾಹಿತಿಯ ಆಧಾರದ ಮೇಲೆ ನಂಬಬೇಕು. ಹಾವುಗಳು ಪ್ರಕೃತಿಗೆ ಬಹಳ ಮುಖ್ಯವಾದ ಪ್ರಾಣಿ. ಇವು ಬೆಳೆಗಾರರ ಗೆಳೆಯರು ಅಂತ ಕರೀತಾರೆ. ಯಾಕಂದ್ರೆ ಇಲಿ ಕೀಟಗಳನ್ನು ತಿನ್ನುವ ಮೂಲಕ ಪರಿಸರ ಸಮತೋಲನ ಕಾಯ್ದುಕೊಳ್ಳುತ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಹಾವುಗಳ ಬಗ್ಗೆ ಇರುವ ಒಂದು ಬಹುಪಾಲು ಜನರಲ್ಲಿ ನಂಬಲ್ಪಡುವ ಹಾಗೆ ವೈಜ್ಞಾನಿಕವಾಗಿ ತಪ್ಪಾಗಿರುವ ಕಲ್ಪನೆ ಹಿಂದೆ ಇರುವ ಸತ್ಯವನ್ನ ತಿಳಿದುಕೊಂಡೆವು. ಹಾವನ್ನು ಕೊಂದ ಮೇಲೆ ಸುಡಲೇಬೇಕು ಅನ್ನೋದು ಕೇವಲ ಭಯದಿಂದ ಹುಟ್ಟಿದ ಒಂದು ಹಳೆಯ ನಂಬಿಕೆ. ಇದನ್ನು ನಂಬುವುದು ನಿಮಗೆ ತಪ್ಪು ನಿರ್ಧಾರಕ್ಕೆ ಕಾರಣವಾಗಬಹುದು. ಆದ್ದರಿಂದ ನಾವು ಯಾವುದೇ ವಿಚಾರವನ್ನಾದರೂ ತೀರ್ಮಾನಿಸಬೇಕಾದರೆ ಮೊದಲಿಗೆ ಸತ್ಯ ತಿಳಿದುಕೊಳ್ಳಬೇಕು, ಆಮೇಲೆ ನಂಬಬೇಕು. ಓಕೆ ಸ್ನೇಹಿತರೆ, ಈ ಇಂಟ್ರೆಸ್ಟಿಂಗ್ ಟಾಪಿಕ್ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಖಂಡಿತ ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಇದೇ ರೀತಿ ಇಂಟ್ರೆಸ್ಟಿಂಗ್ ಟಾಪಿಕ್ ಆಗಿ ಅಥವಾ ಸ್ಟೋರಿಗಾಗಿ ಅಥವಾ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಾಗಿ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು Subscribe ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಚಾನಲನ್ನು Subscribe ಮಾಡಿ. ಹಾಗೆ ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ವಿಡಿಯೋಸ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.